Valentine's day ಹತ್ತಿರ ಬರ್ತಾ ಇದೆ. ಭರ್ಜರಿಯಾಗಿ ಪಾರ್ಟಿ ಮಾಡೋಣ ಅಂದುಕೊಂಡ ಪ್ರೇಮಿಗಳಿಗೆ ಡ್ರೈ ಡೇ ಬಿಸಿ ಶುರುವಾಗ್ಬಿಟ್ಟಿದೆ. ಜೊತೆಗೆ ಗುಲಾಬಿ ಹೂಗಳ ದರ ಮಾತ್ರ ದುಬಾರಿಯಾಗ್ಬಿಟ್ಟಿದೆ. ನ್ಯೂ ಇಯರ್ ಸಂಭ್ರಮ ಮುಗೀತು ಅನ್ನೋಷ್ಟರಲ್ಲಿ ಯುವಕ ಯುವತಿಯರನ್ನ ಸೆಳೆಯುವುದು ವ್ಯಾಲೆಂಟೈನ್ಸ್ ಡೇ. ಭರ್ಜರಿಯಾಗಿ ಸೆಲೆಬ್ರೇಟ್ ಮಾಡಲು ಪ್ರೇಮಿಗಳು ತುದಿಗಾಲಲ್ಲಿ ನಿಂತಿರ್ತಾರೆ. ಆದ್ರೆ ಈ ಬಾರಿ ವ್ಯಾಲೆಂಟೈನ್ಸ್ ಡೇ ನೀರಸ ಆಗುವ ಸಾಧ್ಯತೆ ಇದೆ. ರಾಜಧಾನಿ ಬೆಂಗಳೂರು ವ್ಯಾಪ್ತಿಯಲ್ಲಿ ಶಿಕ್ಷಣ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ನಡೆಯಲಿದೆ. ಅದೇ ಕಾರಣಕ್ಕೆ ಫೆಬ್ರವರಿ ಹದಿನಾಲ್ಕರಿಂದ ಫೆಬ್ರವರಿ ಹದಿನಾರರ ಮಧ್ಯರಾತ್ರಿ ತನಕ ಮದ್ಯ ಮಾರಾಟ ನಿಷೇಧಿಸಲಾಗಿದೆ. ಇದು ಬಾರ್ ಮಾಲೀಕರ ಸಂಘದ ಸದಸ್ಯರು ಸಿಡಿಮಿಡಿಗೊಳ್ಳುವಂತೆ ಮಾಡಿದೆ. ಬೆಂಗಳೂರಿನ ಅನೇಕ ಪಬ್ಗಳಲ್ಲಿ ಈಗಾಗಲೇ ಕಪಲ್ಸ್ ಆಗಿ ಎಲ್ಲಾ ರೀತಿಯ ಆಫರ್ಗಳು ಹಾಗೂ ಬುಕ್ಕಿಂಗ್ ಓಪನ್ ಮಾಡಲಾಗಿತ್ತು. ಆದ್ರೆ ಈ ಡ್ರೈ ಡೇ ಪ್ರಯುಕ್ತ ಬುಕ್ಕಿಂಗ್ ಕ್ಯಾನ್ಸಲ್ ಆಗಲಿದೆ. ಪ್ರೇಮಿಗಳ ದಿನ ಪಬ್ ಓಪನ್ ಮಾಡೋದಕ್ಕೆ ಆಗದೆ ಕಂಗಾಲಾಗಿದ್ದಾರೆ. ವ್ಯಾಲೆಂಟೈನ್ಸ್ ಡೇ ದಿನ ಡ್ರೈ ಡೇ ಇರುವ ಕಾರಣ ಹೋಟೆಲ್ ಮಾಲೀಕರು, ಬಾರ್, ರೆಸ್ಟೋರೆಂಟ್, ಪಬ್ ಮಾಲೀಕರು ಕಂಗಾಲಾಗಿದ್ದಾರೆ. ಡ್ರೈ ಡೇ ಮಾಡಿದ್ರೆ ಬಿಸ್ನೆಸ್ ಹಾಳಾಗುತ್ತೆ, ನಾನೂರ ಐವತ್ತು ಕೋಟಿ ರೂಪಾಯಿಯಷ್ಟು ನಷ್ಟ ಆಗುತ್ತೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬಾರ್, ಪಬ್, ಹೋಟೆಲ್ ಮಾಲೀಕರ ಟೆನ್ಷನ್ ಒಂದ್ ಕಡೆಯಾದ್ರೆ ಮತ್ತೊಂದ್ ಕಡೆ ನಗರಕ್ಕೆ ಫ್ರೆಶ್ ಗುಲಾಬಿಗಳ ಎಂಟ್ರಿಯಾಗಿದೆ. ಹೆಬ್ಬಾಳ ಮಾರುಕಟ್ಟೆಗೆ ಕೋಲಾರ ಸೇರಿದಂತೆ ಅನೇಕ ಕಡೆಗಳಿಂದ ಗುಲಾಬಿ ಹೂಗಳು ಎಂಟ್ರಿ ಕೊಟ್ಟಿವೆ. ಒಂದು ಗುಲಾಬಿಗೆ ಹದಿನೈದರಿಂದ ಇಪ್ಪತ್ತು ರೂಪಾಯಿವರೆಗೂ ಇದೆ. ಡಿಮ್ಯಾಂಡ್ ಮಾತ್ರ ಕಡಿಮೆಯಾಗಿಲ್ಲ. ಕೆಂಪು ಗುಲಾಬಿಗೆ ಹೆಚ್ಚು ಬೇಡಿಕೆಯಂತಾರೆ ವ್ಯಾಪಾರಿಗಳು. ಒಟ್ನಲ್ಲಿ ಪ್ರೇಮಿಗಳ ಹಬ್ಬಕ್ಕೆ ಕೆಲವೇ ದಿನಗಳು ಬಾಕಿ ಇದ್ದು, ಈ ಬಾರಿ ಸೆಲೆಬ್ರೇಷನ್ ಮೂಡ್ನಲ್ಲಿದ್ದ ಪ್ರೇಮಿಗಳಿಗೆ ಎಲೆಕ್ಷನ್ ಶಾಕ್ ನೀಡಿರೋದಂತೂ ಸತ್ಯ.